ನಾನು ಅಲ್ಲಿ ಬಹಳ ಔಟ್ಸ್ಟ್ಯಾಂಡಿಂಗ್ ಆಗಿ, ಬಹಳ ಮಹತ್ವವಾಗಿ ನಾನು ಕಂಡಿದ್ದು, ಜನ ಓದುಗರು ಪುಸ್ತಕಕ್ಕೆ ಮುಗಿ ಬೀಳ್ತಾಯಿದ್ರು.
ಹಾಂ ಸ್ನೇಹಿತರೆ ನಮಸ್ಕಾರ. ತುಮಕೂರಿನ ನಿವೃತ್ತ ಇಂಗ್ಲೀಷ್ ಉಪನ್ಯಾಸಕರು ಮತ್ತು ಸಾಹಿತಿಗಳು ಆದ doctor professor Siddagangaiah Holatalu sir Jaipur literature ಫೆಸ್ಟಿವಲ್ಗೆ ಹೋಗಿ ಬಂದಿದ್ದಾರೆ. ಅವ್ರ ಜೊತೆ 2 ನಿಮಿಷ ಜೈಪುರ್ ಲಿಟರೇಚರ್ ಫೆಸ್ಟಿವಲ್ ಬಗ್ಗೆ ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ Gubbachchi Sathish.
ಸರ್, ನೀವು ಕನ್ನಡ ಮತ್ತು ಇಂಗ್ಲೀಷ್ ಸಾಹಿತಿಯಾಗಿ ಇತ್ತೀಚೆಗೆ ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ಗೆ ಹೋಗಿದ್ರಿ. ನಿಮಗೆ ಹೇಗೆ ಏನಕ್ಕೆ ಆಸಕ್ತಿ ಬಂತು ಅಲ್ಲಿವರೆಗೂ ಹೋಗಬೇಕು ಅಂತ ಅಂದ್ಬಿಟ್ಟು?
ಸತೀಶ್, ನಾನು ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ ಬಗ್ಗೆ ಸಾಕಷ್ಟು ವರ್ಷಗಳಿಂದ ಕೇಳಿದ್ದೆ.
ಹಾಂ ಸರ್,
ಅಂಥ ಒಳ್ಳೆ ಒಪಿನಿಯನ್ನು, ಅಭಿಪ್ರಾಯ ಇರಲಿಲ್ಲ. ಅದು ಕಾರ್ಪೊರೇಟ್ ಸೆಟ್ಟರು, ಎಲೈಟು ಹಿಂಗೆಲ್ಲ ಮಾತಾಡ್ತಿದ್ರು. ಆದರೂ ಕೂಡ ತುಂಬ ಉತ್ತಮವಾಗಿ ಅದು ಅಚ್ಚುಕಟ್ಟಾಗಿ ವ್ಯವಸ್ಥೆಯಿಂದ ನಡೆಯುತ್ತೆ ಮತ್ತು ಭಾಳ ಜನ ಸೇರ್ತಾರೆ. ಅದರಿಂದ ಅನೇಕ ಜನ ಪ್ರೇರಿತರಾಗಿದ್ದಾರೆ. ನಮ್ಮ ಧಾರವಾಡದ ಸಾಹಿತ್ಯ ಸಂಭ್ರಮ ಆಗ್ಬೋದು, ಬೆಂಗಳೂರು ಲಿಟ್ರೇಚರ್ ಫೆಸ್ಟಿವಲ್ ಆಗ್ಬೋದು, ಮೈಸೂರು ಹಿಂದೂ ಪೇಪರ್ನವರು ಇವೆಲ್ಲ ಮಾಡ್ತಾಯಿದ್ದಾರೆ ಅನ್ನೋ ಅಭಿಪ್ರಾಯಗಳು ಒಂದು ಕಡೆ ಇದ್ವು. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಕಲಾವಿದ ಸಿದ್ಧಲಿಂಗ ಸ್ವಾಮಿ ಹಿರೇಮಠ ಅವರು ಅದರ ಉತ್ತಮವಾದ ಅಂಶಗಳನ್ನು ಹೇಳಿರು ಭಿನ್ನವಾಗಿ. ಅದೇ ಟೈಮ್ನಲ್ಲಿ ನಮ್ಮ MH ನಾಗರಾಜ್ರವರು ಅವರ ಶಿಂಷಾ ಲಿಟರರಿ ಅಕಾಡೆಮಿಯಿಂದನ the path through the foothills ಅನ್ನ ನನ್ನ ಸಂಕಲನವನ್ನು ತಂದಿದ್ದರು.
ಇಂಗ್ಲೀಷ್ ಬುಕ್.
ಆ ಒಂದು ಉಮೇದ್ನಲ್ಲಿ ಮತ್ತು ಜಮಾನದಲ್ಲಿ ಅವರ ಜೊತೆಗೆ ನಾನು ಜೈಪುರ್ ಲಿಟರರಿ ಫೆಸ್ಟಿವಲ್ಗೆ, ಲಿಟ್ರೇಚರ್ ಫೆಸ್ಟಿವಲ್ಗೆ ಹೋದೆ ಸತೀಶ್.
ಸರ್, ಇದು ಜನವರಿ 30ರಿಂದ ಫೆಬ್ರವರಿ 3 ತನಕ ನಡೀತು.
ಹೌದು, 5 ದಿನಗಳ ಕಾಲ ಆಯಿತು.
ನೀವು ಹಾಂ
ನಾವು 3 ದಿನ ಮುಂಚೆ ಹೋದ್ವಿ. ಯಾಕೆಂದರೆ ಅದು ರಾಜಸ್ಥಾನ ಅರಮನೆಗಳ ನಾಡು ಮತ್ತು ಅದು ಟೂರಿಸ್ಟ್ ಪ್ಲೇಸು ಅನ್ನೋದಿತ್ತು.
ಓಕೆ
ಅದಕ್ಕೋಸ್ಕರ ಜೈಪುರದ ಕೆಲವು ಆ ಒಂದು ನೋಡುವ ಪ್ರವಾಸ ತಾಣಗಳನ್ನು ನೋಡ್ಕೊಂಡು ಫ್ರೆಶ್ ಆಗಿ ನಾವು 30ನೇ ತಾರೀಕು ಹೋದರೂ 5 ದಿನವೂ ನಾವು ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ಗೆ ಫೋಕಸ್ ಮಾಡಿ ನಾವು ಅಲ್ಲಿ ಅಟೆಂಡ್ ಆಗಿದ್ವಿ ಸತೀಶ್.
ಸರ್, 5 ದಿನ ನೀವು ಅಲ್ಲಿ ಯಾರ್ಯಾರನ್ನ ಭೇಟಿ ಆದರೆ ಯಾವ್ಯಾವ ಒಂದು ಸೆಮಿನಾರ್ಗಳಲ್ಲಿ ಪಾಲ್ಗೊಂಡ್ರಿ?
ಅಲ್ಲಿ ಅಟ್ ಎ ಟೈಮ್ 7 ಕಡೆ ಬೇರೆ ಬೇರೆ ವಿಷಯಗಳ ಬಗ್ಗೆ ನಡೀತಾ ಇರುತ್ತೆ. ಒಂದು ಫ್ರೀ ಲಾನ್ ಇರುತ್ತೆ, ಅಲ್ಲಿ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, 3-4 ಸಾವಿರ ಜನ ಇರ್ತಾರೆ. ಉಳಿದಂತೆ ಆಡಿಟೋರಿಯಂಗಳಲ್ಲಿ ಬೇರೆ ಬೇರೆ ವಿಷಯಗಳ ಮೇಲೆ ಆಗ್ತಾ ಇರ್ತವೆ. ನಾವು ಆಯ್ಕೆ ಮಾಡ್ಕೊಂಡು ನಾನು ಯಾವ್ದು ಹೋಗಬೇಕು, ಏನು ಮಾಡಬೇಕು ಅಂತ ಮೊದಲೇ ಆಯ್ಕೆ ಮಾಡ್ಕೊಂಡು ಪ್ರತಿನಿತ್ಯ 4 ಮತ್ತು 5 ಗೋಷ್ಠಿಗಳನ್ನು ಕೇಳೋದಕ್ಕೆ ಸಾಧ್ಯ ಆಯಿತು. ಅದರಲ್ಲಿ ಮೊದಲನೇ ದಿನ ಇನಾಗ್ರೇಷನ್ ಏನು ಉದ್ಘಾಟನೆ ಇದೆ, ವೆಂಕಿ ರಾಮಕೃಷ್ಣನ್ ಅವರು ನೊಬೆಲ್ ಲಾರೆಟ್ ಅವರು ಉದ್ಘಾಟನಾ ಭಾಷಣವನ್ನು ಮಾಡಿರೋ ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ನ ಔಚಿತ್ಯ ಮತ್ತು ಇವತ್ತು ಕಾಲಘಟ್ಟದಲ್ಲಿ ಸಾಹಿತ್ಯ ಅನ್ನೋದು ಪ್ಯೂರ್ ಲಿಟ್ರೇಚರ್ ಅಂತ ನಾವೇನು ಹೇಳ್ತೀವಿ, ಶುದ್ಧ ಸಾಹಿತ್ಯ ಅನ್ನೋದಕ್ಕಿಂತ ಭಿನ್ನವಾಗಿ ಅನೇಕ ಆಯಾಮಗಳಲ್ಲಿ ಇವತ್ತು ಸಾಹಿತ್ಯ ಇರೋದನ್ನ ನಾವು ಅಲ್ಲಿ ಜೈಪುರ್ ಲಿಟ್ರೇಚರ್ ಫೆಸ್ಟಿವಲಲ್ಲಿ ಕಂಡ್ವಿ. ಸುಮಾರು 20-30% ಮಾತ್ರ ನಮ್ಮ ಸಾಹಿತ್ಯ, ಕತೆ, ಕವನ ಹಿಂಗೆ ಹೇಳ್ತೀವಲ್ಲ ಅದು ಇತ್ತು. ಉಳಿದಂತೆ ಅನೇಕ ವಿಚಾರಗಳು, ಅದು ಆರ್ಥಿಕ ಅಭಿವೃದ್ಧಿ ಆಗ್ಬೋದು, ರಾಜಕೀಯ ಆಗ್ಬೋದು, ಆ ಒಂದು ಆಹಾರ ಪದ್ಧತಿ ಆಗ್ಬೋದು, ಮತ್ತು ಇಕಾಲಜಿ ಆಗ್ಬೋದು. ಈಗ ಏನು ಗಾಜಾ ಏನು ಕಾನ್ಫ್ಲಿಕ್ಟ್ ಇದೆ ಅಂಥದ್ದೇ ಒಂದು 4-5 ಗೋಷ್ಠಿಗಳು ಆದವು. ಈ ರೀತಿಯಾಗಿ ವೈವಿಧ್ಯವಾದಂತಹ ಗೋಷ್ಠಿಗಳಲ್ಲಿ ನಮಗೆ ಬೇಕಾದನ್ನು ಆಯ್ಕೆ ಮಾಡ್ಕೊಂಡು ನಾವು ಅವತ್ತು ಹೋದ್ವಿ.
ಆ ವ್ಯವಸ್ಥೆ ಎಲ್ಲ ಹೇಗಿತ್ತು ಸರ್ ಅಲ್ಲಿ?
ವ್ಯವಸ್ಥೆ ಏನಂದರೆ ನಮ್ಮ ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಏನು ಸಮ್ಮೇಳನಗಳು ಮಾಡುತ್ತೆ ಅದಕ್ಕಿಂತ ತೀರಾ ಭಿನ್ನ. ಇಲ್ಲಿ ಎಲ್ಲ ವ್ಯವಸ್ಥೆನೂ ಗೌರ್ಮೆಂಟು ಮತ್ತು ಸರ್ಕಾರದ್ದು.
ಅದೇ ಇದೆಲ್ಲ ಸರ್ಕಾರದ್ದು ಇಲ್ಲಿ ನಡೆಯೋದೆಲ್ಲ. ಹಾಂ,
ಅಲ್ಲಿ ಅದು ಪ್ರೈವೇಟ್ ಸೆಟ್ಟರು, ಸುಜುಕಿ ಅವರೇನೋ ಸಹಾಯ ಮಾಡಿದ್ದಾರೆ. ಆದರೆ ಅಲ್ಲಿ ಎಂಟ್ರಿ ಫೀಸ್ನಿಂದ ಹಿಡಿದು ಎಲ್ಲವೂ ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ನೀರು ಮತ್ತು ಟಾಯ್ಲೆಟ್ ಮಾತ್ರ ಫ್ರೀ, ಉಳಿದಿದ್ದೆಲ್ಲನ ಊಟ ತಿಂಡಿ ಎಲ್ಲ ಅವ್ರವ್ರು ಹೆಂಗಾದರೂ ಮಾಡ್ಕೋಬೋದು.
ಊಟ ತಿಂಡಿ ಎಲ್ಲದಕ್ಕೂ ದುಡ್ಡು ಕೊಡಬೇಕು. ಹಾಂ
ಅದಕ್ಕೆ ಕೌಂಟ್ರುಗಳಿರ್ತಿದ್ವು, ಅದು ಏನು ಸಮಸ್ಯೆ ಅಲ್ಲ, ಅದು ನಡೀತಿತ್ತು. ನಾನು ಅಲ್ಲಿ ಬಹಳ ಔಟ್ಸ್ಟ್ಯಾಂಡಿಂಗ್ ಆಗಿ, ಬಹಳ ಮಹತ್ವವಾಗಿ ನಾನು ಕಂಡಿದ್ದು, ಜನ ಓದುಗರು ಪುಸ್ತಕಕ್ಕೆ ಮುಗಿ ಬೀಳ್ತಾಯಿದ್ರು.
ಹಾಂ, ಪುಸ್ತಕಗಳನ್ನ ಕೊಂಡು ಓದಬೇಕು ಅನ್ನೋ.
ಪುಸ್ತಕ ಕೊಂಡು ಓದೋದಕ್ಕೆ ಸುಮಾರು ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ಬೇಕು ಅಂದರೆ 600-700 ಅಡಿ ದೂರ, ಅಷ್ಟು ಅಂತರದಲ್ಲಿ ಅಷ್ಟು ನಿಂತು ಸುಮಾರು 400, 500, 600 ಆಯಾ ಲೇಖಕರ ವರ್ಚಸ್ಸಿನ ಮೇಲೆ ಮತ್ತು ಅವರ ಡಿಮ್ಯಾಂಡ್ ಮೇಲೆ ಇರ್ತಿತ್ತು.
ಹಾಂ ಹಾಂ
ಅಂಥದ್ದು ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಮ್ಮ ಕನ್ನಡದ sudhamurthy ಅವರು ಭಾಷಣ ಮಾಡಿದಾಗ ಎರಡು ಭಾಷಣಗಳಿದ್ವು ಅವ್ರದ್ದು.
ಹಾಂ,
ಒಂದು ಎಕ್ಸ್ಕ್ಲೂಸಿವ್ ಆಗಿ ಅವ್ರದ್ದೇ ಇತ್ತು, ಇನ್ನೊಂದು ಮಗಳ ಜೊತೆ ಮದರ್ ಆ್ಯಂಡ್ ಮೈಸೆಲ್ಫ್ ಅಂತ ಇತ್ತು. ಅದಕ್ಕೆ ಜಾಮ್ ಪ್ಯಾಕ್ ಆಗಿತ್ತು. ನಾನು ಅವತ್ತು ನೋಡಿದಾಗ ಸುಮಾರು ಸಾವಿರಾರು ಜನ ಪುಸ್ತಕಗಳು ತಗೊಂಡು ರೈಟರ್ ಸೈನಿಂಗ್ ಅಂತ ಇರುತ್ತೆ ಪಕ್ಕದಲ್ಲಿ, ಅಲ್ಲಿ ಸೈನು ಮಾಡಿಸ್ಕೊಂತಿದ್ದು.
ಓಕೆ, ಆ ಥರ ಸೈನ್. ಹಾಂ ಹಾಂ
ಅದರಲ್ಲೂ ಯುವಜನಾಂಗ ಸುಮಾರು 70% ಯುವಜನಾಂಗ ಪುಸ್ತಕ ಕೊಳ್ಳೋದು ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ನನಗನ್ನಿಸ್ತು. ಆಮೇಲೆ ನೆಗೆಟಿವ್ ಅಂತ ಅನ್ನೋದಾದರೆ, ಪುಸ್ತಕಗಳು ಯಾರು ಭಾಷಣ ಮಾಡ್ತಾರೋ, ಯಾರು ವೇದಿಕೆಗೆ ಇರ್ತಾರೋ ಅವ್ರು ಮಾತ್ರ ಪುಸ್ತಕಗಳಲ್ಲಿ, ಬೇರೆ ಪುಸ್ತಕಗಳು ಇರೋದಿಲ್ಲ.
ಹಾಂ,
ಅದು ಒಂದು ಸ್ಟ್ರಾಟಜಿ ಅಂತ ಹೇಳ್ತಾರೆ. ಅದೇನೇ ಇರಲಿ, ಪುಸ್ತಕಕ್ಕೆ ಒಂದು ರೀತಿಯ ಸಂಭ್ರಮ ಇದ್ದದ್ದು ನಾನು ಕಂಡೆ ಅಲ್ಲಿ.
ಓಕೆ ಸರ್, shashitharoor ಅವ್ರನ್ನ ಮೀಟ್ ಮಾಡಿದ್ರಾ?
shashitharoor ಅವ್ರನ್ನ ಮೀಟ್ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ ಸರ್. ಒಂದೇ ದಿನ 3 ಶೆಡ್ಯೂಲಲ್ಲಿ ಅವರು ಮೂರು ಮೂರು ವೇದಿಕೆಗಳಲ್ಲಿ ಅವರು ಮಾತಾಡಿದರು.
ಹಾಂ ಹಾಂ
ಅವರ ಒಂದು ವೇದಿಕೆಯ ಮಾತನ್ನು ನಾನು ಕೇಳಿದೆ. ಅವರು ಬೇರೆ ಬೇರೆ ದೇಶಗಳಲ್ಲಿ ಓದಿ ತಿರುವನಂತಪುರದಲ್ಲಿ ಅವರು MP ಆದ್ದರಿಂದ ಹಿಡಿದು ಇವತ್ತು ಕಾಂಗ್ರೆಸ್ನಲ್ಲಿ ಒಬ್ಬ ಮುಖ್ಯ ಲೀಡರ್ ಆಗಿರೋ ಸಂದರ್ಭದಲ್ಲಿ ಅವರು ಒಬ್ಬ ಇಂಗ್ಲೀಷ್ನ ರೈಟರ್ ಆಗಿ, ಅವರು ನಾವಲಿಸ್ಟು ಮತ್ತು ಲೇಖಕ, ಕಾಲಮಿಸ್ಟು, ಅವರು ಒಂದು ಐಕಾನ್ ಆಗಿ ಮಾತಾಡಿರು.
ಹಾಂ,
ಬಹಳ ಹತ್ರದಲ್ಲೇ ನಿಂತು ಭಾಷಣ ಕೇಳೋ ಅವಕಾಶ ಸಿಗ್ತೇ ಹೊರತು ಮಾತಾಡ್ಸೋಕ್ಕಾಗಲಿಲ್ಲ. sudhamurthy ಅವ್ರ ಹತ್ರ ಇಂಟ್ರ್ಯಾಕ್ಟ್ ನಾನು ಮಾಡಿದೆ, ಅವರ ನಾನು ಮಾತಾಡಿಸ್ದೆ ಸರ್.
ಓಕೆ. ಬೇರೆ ಲೇಖಕರುಗಳು, ಸಾಹಿತಿಗಳು ಯಾರನ್ನು ಭೇಟಿಯಾದ್ರಿ ಸರ್?
ಸರ್, ಅವರು ಈಗ ಈ ಫಾರಿನ್ ರೈಟರ್ಸು ಕೆಲವು ಹೊಸಬ್ರಾದಿಂದ ಅವ್ರ ಹೆಸರು ಹೇಳೋಕ್ಕಾಗಲ್ಲ. ಐರಿಷ್ ಪೊಯೆಟ್ ನಾನು ಭೇಟಿ ಮಾಡಿದೆ. ಪ್ರತಿನಿತ್ಯ ಈವ್ನಿಂಗು ನಾನು ನಮ್ಮ ಇಬ್ಬರು ಸಹಚರರು ಏನಿದ್ರು ಸಿದ್ಧಲಿಂಗ ಸ್ವಾಮಿ ಮತ್ತು ನಾಗರಾಜರವ್ರನ್ನ ಈವ್ನಿಂಗ್ ಇಷ್ಟೊತ್ನಾಗ ಈಗ ನಾನೀಗ ಮಾತಾಡ್ತಾ ಇದ್ದೀನಿ ಈ ಟೈಮ್ನಲ್ಲಿ 5:30ರಿಂದ 6:30ವರೆಗೂ ಅಲ್ಲಿ ಪೊಯೆಟ್ರಿ ಸೆಷನ್ ನಡೀತಾ ಇತ್ತು.
ಹಾಂ ಹಾಂ ಓಕೆ
4-5 ಜನ ಬೇರೆ ಬೇರೆ ದೇಶದ ಕವಿಗಳು ಓದ್ತಾಯಿದ್ರು.
ಓಕೆ
ಅವರ ನಾನು ಒಂದು 5-6 ಜನ ಭೇಟಿ ಮಾಡಿದೆ. ನಮ್ಮ ಕನ್ನಡದ ಒಬ್ಬ ಲೇಖಕಿ ನಾನು ಆಕಸ್ಮಿಕವಾಗಿ ಹೋದೆ. ಫಸ್ಟ್ ಎಡಿಷನ್ ಅಂತ ಇರುತ್ತೆ ಅಲ್ಲಿ, ಮೊದಲು ಪುಸ್ತಕ ಲಾಂಚ್ ಆಗಿದ್ದಕ್ಕೆ ಅದೊಂದು ಸೆಷನ್ಸ್ ಇರ್ತವೆ ಅಂಥವು 8-10 ಸೆಷನ್ಸ್ ಇದ್ವು.
ಹಾಂ ಓಕೆ ಹಾಂ
ಅದರಲ್ಲಿ ಕಾವೇರಿ ಅನ್ನೋರು ರೈಸಿಂಗ್ ಸನ್ಸ್ ಅಂತ ಒಂದು ಕಾದಂಬರಿ ಬಗ್ಗೆ ಚರ್ಚೆ ಆಯಿತು.
ಹಾಂ ಹಾಂ ಹೌದು. ಹಾಂ,
ನಾನು ಅದರಲ್ಲಿ ಭಾಗವಹಿಸಿದ್ದೆ. ಮೈಸೂರಿನಲ್ಲಿ ಏನು ಕೆಸರುಗದ್ದೆ ಅಂತ ಹೇಳ್ತೀವಿ, ಅಲ್ಲಿಂದ ಶುರುವಾಗಿ ಆ ಕತೆ ಡೆಲ್ಲಿವರೆಗೂ ಹೋಗುತ್ತೆ. ಅಲ್ಲೇ ನಾನು ಪ್ರಶ್ನೆನೂ ಕೇಳಿ ಭಾಗವಹಿಸಿದೆ. ಈ ರಾಜಾರಾವು ಇಂತಹ ಕಾದಂಬರಿಗಳನ್ನು ಬರೆದಿದ್ದು ನಾನು ಓದಿದ್ದೆ. ಕಾಂತಾಪುರ ಆಗ್ಬೋದು, RK Narayan ಅವರ ಮಾಲ್ಗುಡಿ ಡೇಸ್ನ ಕಾದಂಬರಿಗಳಾಗ್ಬೋದು. ಆ ಹಿನ್ನೆಲೆಯಲ್ಲಿ ಪ್ರಶ್ನೆ ಕೇಳಿದೆ. ಆಮೇಲೆ ಅದಾದಮೇಲೂ ಕೂಡ ಸೆಷನ್ ಆದಮೇಲೂ ಕೂಡ ಅವ್ರ ಜೊತೆ ನಾನು ಇಂಟ್ರ್ಯಾಕ್ಟ್ ಮಾಡಿ ಒಂದು ಆಪ್ತತೆ ಬೆಳೀತು. ನಾನು ಇಡೀ ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ನ ನಾನು ನೋಡೋದು, ನಾನು ಏನು ಅಲ್ಲಿ ಗ್ರಹಿಸ್ಕೊಂಡೆ ಅನ್ನೋದೇ ಮುಖ್ಯವಾಗಿ ನೋಡೋದಕ್ಕೆ ಇಷ್ಟಪಡ್ತೀನಿ. ಅದು it was enlightening.
ಬೇರೆ ಕನ್ನಡಿಗರು ಬಂದಿದ್ರಾ ಸರ್?
ಕನ್ನಡಿಗರು ಒಂದು 8-10 ಮಂದಿ ಕಂಡ್ರು ಸರ್.
ಹಾಂ
ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಿರಬೇಕು ಅಂತಂದರೆ ವಿಕ್ರಮ್ ಕಾಂತಿಕೆರೆ ಅವರು ಪ್ರಜಾವಾಣಿಯಿಂದ ರಿಪೋರ್ಟರ್ ಆಗಿ ಬಂದು ಆಮೇಲೆ ನನಗೆ ವಾಟ್ಸಪ್ನಲ್ಲೂ ನಮ್ಮ ಮನೆ ಮಿಸ್ಸಸ್ಸು ಪ್ರತಿನಿತ್ಯ ಕಳಿಸೋರು.
ಹಾಂ ಓಕೆ ಹಾಂ
ಆ ಪ್ರಜಾವಾಣಿಯಲ್ಲಿ ಮಾತ್ರನ ತುಂಬ ಚೆನ್ನಾಗಿ ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ ಬಂತು. ಆಮೇಲೆ ಯಾವ ಪತ್ರಿಕೆಯಲ್ಲೂ ಬಂದಿದ್ದು ಕಾಣಲಿಲ್ಲ, ಹಿಂದೂ ಪೇಪರ್ನಲ್ಲಿ ಬಂದಿತ್ತು ಇದರ ರಿಪೋರ್ಟ್.
ಓಕೆ. ನಿಮಗೆ ಅಷ್ಟು ದಿನಗಳ ಕಾಲ ಊಟ ತಿಂಡಿ ವಾತಾವರಣ ಜೈಪುರದೆಲ್ಲ ಅಡ್ಜಸ್ಟ್ ಆಯಿತಾ?
ಆಯಿತು ಸರ್. ಅದು ಉತ್ತರ ಕನ್ನಡದ ನಮ್ಮ ಉತ್ತರ ಕರ್ನಾಟಕದ ಟೈಪೇನೆ ಊಟ ಇರೋದ್ರಿಂದನ ಆಯಿತು.
ಹಾಂ ಹಾಂ
ಊಟದ ಬಗ್ಗೆ ಒಂದು ಮಾತು ಹೇಳಬೇಕು ಅಂದ್ರೆ ಅದು ನಡೆದಿದ್ದು ಕ್ಲಾರ್ಕ್ ಸ್ಟಾರ್ ಹೋಟ್ಲಲ್ಲಿ, ತುಂಬ ಕಾಸ್ಟ್ಲಿ.
ಹಾಂ ಅದೇ ಇಡ್ಲಿ 150 ರೂಪಾಯಿ ಇತ್ತಂತೆ.
ಮೊದಲನೇ ದಿನ 150, ಟೀ 100 ರೂಪಾಯಿ, ಹಿಂಗೆ ಮೊದಲನೇ ದಿನ ಒಂದು 900 ರೂಪಾಯಿ ಬಿಲ್ ಆದಾಗ ನಮ್ಮ ಸಿದ್ಧಲಿಂಗ ಸ್ವಾಮಿಯವರು ಈಚೆ ಕಡೆ ತಳ್ಳಗಾಡಿಗಳು ಅಲ್ಲಿ ಒಂದು ಈ ಡಿಸ್ಕವರಿ ಅಂತೀವಲ್ಲ ಹಂಗೆ ಅದನ್ನು ನೋಡಿ ಓದು ಅಲ್ಲಿ ತಿರ್ಗಾ ಕಂಡಿದ್ದು.
ಓ ಹಾಂ <laughs> ಹಾಂ, ಆ ಥರ ನೀವು ಒಂದು ಹುಡುಗಾಟದಲ್ಲಿ ಹೋಗಿ. ಹಾಂ
ಅಲ್ಲಿ ಒಂದು 20 ರೂಪಾಯಿಗೆ ಒಂದು ಚಪಾತಿ ಇದ್ದರೆ ಇಲ್ಲಿ 300 ರೂಪಾಯಿ ಒಂದು ಚಪಾತಿ.
ಹೌದೌದು,
ಅಲ್ಲಿ ಈಚೆ ಕಡೆ ನಾವು ಊಟ ಮಾಡಿದರೆ ಒಂದು ಒಬ್ಬೊಬ್ಬರಿಗೆ ಒಂದು 70-80 ರೂಪಾಯಿನಲ್ಲಿ ಊಟ ತುಂಬೋದು.
ಊಟ ಆಗ್ತಾಯಿತ್ತು.
ಆದ್ದರಿಂದ ಪಿಂಕಿ ಅಂತ ಮತ್ತು ಅವ್ರ ದಂಪತಿಗಳು, ಅದನ್ನು ನಾನು ನಿಜವಾಗ್ಲೂ ಹೈಲೈಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಅವ್ರನ್ನ ಕೇಳಿರು ಇದು ಹೆಂಗೆ ನಿಮಗೆ ಖರ್ಚು ವೆಚ್ಚ ಆಗುತ್ತಾ ಅಂತ. 50% ಉಳಿಯುತ್ತೆ ಅಂದರು.
ಹೌದು.
ಕ್ಲಾರ್ಕ್ ಕೋಟಿದ ಜಮಾನನ ಬೇರೆ, ಅದೇ ಬೇರೆ, ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ.
ಹಾಂ
ಊಟದ್ದು ವಸತಿನೂ ಚೆನ್ನಾಗಿತ್ತು. ಅಲ್ಲಿ ಗುರುನಾನಕ್ ಹೋಟೆಲ್, ಗುರುನಾನಕ್ ಸರ್ಕಲಲ್ಲಿ ಏಕೆ ಒಂದು ಹೋಟೆಲ್ ಅಂತ ಅಲ್ಲಿ ನಾವು ಉಳಿದು 15 ಕಿಲೋಮೀಟ್ರು ಪ್ರತಿನಿತ್ಯ ಪ್ರಯಾಣ ಮಾಡ್ತಿದ್ರು.
ಹಾಂ
ಒಂದು ಗುಡ್ಡಗಾಡು ಪ್ರದೇಶ ಈ ಜೈಪುರ. ನೋಡದೇ ಇರೋರಿಗೆ ಗೊತ್ತಿಲ್ಲ, ಗುಡ್ಡಗಳ ಮಧ್ಯೆ ಅದು ವ್ಯಾಪಿಸಿದೆ.
ಹಾಂ
ಅಂತಹ ಒಂದು ಟೂರಿಸ್ಟ್ ಪ್ಲೇಸು, ಒಂದು ಸುಂದರವಾದ ಜಾಗ, one of the important tourist places in the country.
ಹಾಂ, Jaipur ಅರಮನೆಗಳೆಲ್ಲ ನೋಡ್ಕೊಂಬಂದ್ರಿ.
ಹೌದು, ನೋಡಿವಿ ಸರ್.
ಹಾಂ, ಮತ್ತೆ ಇದ್ರ ಬಗ್ಗೆ ಇನ್ನೇನು ವಿಶೇಷವಾಗಿ ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಇಂತಹ ಏನು ಜೈಪುರ್ ಲಿಟರೇಚರ್ ಫೆಸ್ಟಿವಲ್ ಇದೆ, ಅದರಲ್ಲಿ ಗುಣದೋಷಗಳು ಉಂಟು. ನಾವು ಗುಣಗ್ರಾಹಿಯಾಗಿ ಪಾಸಿಟಿವ್ ಅದರ ಮೆರಿಟನ್ನು ತಗೊಂಡು ಇಲ್ಲಿ ತುಮಕೂರು ಲಿಟ್ರೇಚರ್ ಫೆಸ್ಟಿವಲ್ ಆಗ್ಬೋದು, ಒಂದು ಮಂಡ್ಯ ಲಿಟ್ರೇಚರ್ ಫೆಸ್ಟಿವಲ್, ಪ್ರತಿ ಜಿಲ್ಲೆನೂ ಅದರ ಗುಣ, ಉತ್ತಮವಾದ ಗುಣಗಳನ್ನ ಅಂಥ ಪ್ರಯತ್ನ ಧಾರವಾಡದಲ್ಲಿ ಮಾಡಿದರು.
ಪಾಸಿಟಿವ್. ಹಾಂ, ಹೌದು, ಧಾರವಾಡ ಸಾಹಿತ್ಯ ಸಂಭ್ರಮ.
ಮಧ್ಯೆ ನಿಂತೋಯ್ತು, ಗೋವಿಂದರಾಜು ಅವರೆಲ್ಲ ತೀರೋದ್ಮೇಲೆ ನಿಂತೋಯ್ತು, ಕಲಬುರ್ಗಿಯವರು. ಗುಣಗ್ರಾಹಿಯಾಗಿ ನಾವು ನಮ್ಮ ಇಲ್ಲಿನ ಇದು ದಾಸೋಹ ಸಂಸ್ಕೃತಿ ನಮ್ಮ ಕರ್ನಾಟಕದಲ್ಲಿ, ಅಲ್ಲಿಯ ರೀತಿಯಲ್ಲಿ ಇಲ್ಲಿ ನಾವು ಲಿಟ್ರೇಚರ್ ಫೆಸ್ಟಿವಲ್ ಮಾಡೋಕ್ಕಾಗಲ್ಲ.
ಹಾಂ,
ಒಂದಷ್ಟು ಫೀಸನ್ನು ತಗೊಂಡೇ ಆಗಲಿ, ನಿಜವಾಗ್ಲೂ ಆಸಕ್ತಿ ಇರೋರಿಗೆ ಲಿಟ್ರೇಚರ್ ಫೆಸ್ಟಿವಲ್ಲು ಸಾವಿರಾರು ಜನಕ್ಕೆ ಮಾಡೋದಕ್ಕಿಂತ 500, 1000, 2000 ಅದನ್ನ ನೋಡ್ಕೊಂಡು ಲಿಟ್ರೇಚರ್ ಫೆಸ್ಟಿವಲ್ ಮಾಡಿದರೆ ನಿಜವಾಗ್ಲೂ ನಮ್ಮ ಸಾಹಿತ್ಯ ಸಂಸ್ಕೃತಿ ಬೆಳೆಯುತ್ತೆ ಮತ್ತು ಅದಕ್ಕೆ ಉತ್ತೇಜನ ಸಿಗುತ್ತೆ. ಅಂಥದ್ದು ಆಗಬೇಕು, ಅದಕ್ಕೆ ಪ್ರೇರಣೆ ಆಗಲಿ ಅಂತ ಹೇಳ್ತೀನಿ ಹೊರತು ಅದು ಸಂಪೂರ್ಣವಾಗಿ ಬೆಸ್ಟ್ ಅನ್ನೋದಕ್ಕಿಂತ ಕೆಲವು ಉತ್ತಮ ಅಂಶಗಳನ್ನ ನಾವು ಗ್ರಹಿಸೋದಿತ್ತು ಸತೀಶ್.
ಈಗ ನೀವು ಕನ್ನಡ ಸಾಹಿತಿಯಾಗಿ, ಈಗ ಇಂಗ್ಲೀಷ್ ಸಾಹಿತಿಯಾಗಿ ಕೂಡ ಗುರುತಿಸ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲಿ ಜೈಪುರ್ ಲಿಟ್ರೇಚರ್ ಫೆಸ್ಟಿವಲಲ್ಲಿ ಭಾಗವಹಿಸೋಕ್ಕೆ ವೇದಿಕೆ ಮೇಲೆ ನಿಮ್ಗೆ ಆಹ್ವಾನ ಬಂದರೆ ನಿಮ್ಮ
ಆಹ್ವಾನ ಬಂದರೆ ಆ ಹೋಗೋ ಸ್ಥಿತಿನಲ್ಲಿದ್ದರೆ ಹೋಗ್ತೀನಿ. ಆದರೆ ನೀವು ಈ ಪ್ರಶ್ನೆ ಕೇಳಿದ್ಕಿಂತ ಉತ್ತರ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದು ಬಿಟ್ಟಿದ್ದೆ. ಆ 5ನೇ ದಿನ ನಾವು ಫ್ಲೈಟ್ಗೆ ಬರಬೇಕಾಯಿತು. 1 ಗಂಟೆಗೆ ಏರೋಡ್ರೋಮ್ಗೆ ಹೋಗೋ ಅವಕಾಶ ಇತ್ತು. ಆ ಕಾಲಾವಧಿಯಲ್ಲಿ ನಾನು ಅಲ್ಲಿ ರಾಜಸ್ಥಾನ್ ವಿಶ್ವವಿದ್ಯಾಲಯಕ್ಕೆ ಹೋದೆ. 1950ರಲ್ಲಿ ಶುರುವಾದ ವಿಶ್ವವಿದ್ಯಾಲಯ, ಇಂಗ್ಲೀಷ್ ಡಿಪಾರ್ಟ್ಮೆಂಟ್ಗೆ ಹೋದೆ.
ಹಾಂ
ಅಲ್ಲಿ ಕಾರಿಡಾರ್ನಲ್ಲಿ 4-6 ಜನ ಹುಡುಗರು ತಿರುಗಾಡ್ತಿದ್ರು. ನಾನು ರೈತ ಅಂತ ಪರಿಚಯ ಮಾಡ್ಕೊಂಡು I am a farmer, formerly English teacher.
ಹ್ಞೂ
ಯಾಕೆಂದ್ರೆ ಅವರು ಸ್ವಲ್ಪ ಇಂಪ್ರೆಷನ್ ಇರಲಿ, ಯಾರೋ ರೈತ ಬಂದವ್ರೆ ಅಂತ ಕಡೆಗಣಿಸ್ಬೋದು ಅನ್ನೋ ದೃಷ್ಟಿಯಿಂದ ಖುಷಿ ಆದ ಕ್ಲಾಪ್ಸ್ ಹಾಕಿರು, ನನಗೆ ಖುಷಿ ಆಯಿತು.
ಹ್ಞೂ ಹ್ಞೂ
ಆವಾಗ ಫಾರ್ಮರ್ ಅಂತಲೇ ಒಂದು ಪದ್ಯ ನಾನು ಬರೆದಿದ್ದೀನಿ, ಅದನ್ನು ಅವ್ರಿಗೆ ಹೇಳಿದೆ. ಆಮೇಲೆ ಇಂಗ್ಲೀಷ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಅಲ್ಲೂ ಕೂಡ ಇಂಟ್ರ್ಯಾಕ್ಟ್ ಮಾಡಿದೆ. ಸುಮಾರು 10 ಗಂಟೆಯಿಂದ 12 ಗಂಟೆವರೆಗೂ ವಿದ್ಯಾರ್ಥಿಗಳಿಗೆ 1 ಗಂಟೆ ಮತ್ತು ಅಲ್ಲಿಯ ಇಂಗ್ಲೀಷ್ ಡಿಪಾರ್ಟ್ಮೆಂಟಿನ ಸ್ಟಾಫ್, ಫ್ಯಾಕಲ್ಟಿ ಮೆಂಬರ್ಸ್ ಅವ್ರ ಜೊತೆ ನಾನು 2 ಗಂಟೆ ಇಂಟ್ರ್ಯಾಕ್ಟ್ ಮಾಡಿದ್ದು. ನಾನು ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ಗೆ ಹೋಗಿ ಪಾರ್ಟಿಸಿಪೆಂಟಾಗಿ ಹೋಗಿದ್ದು. ಅಲ್ಲಿ ಇಲ್ಲಿ ಅನೌಪಚಾರಿಕ ಅತಿಥಿಯಾಗಿ ಇಂಗ್ಲೀಷ್ ಡಿಪಾರ್ಟ್ಮೆಂಟಲ್ಲಿ ನಾನು ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ದು, ಅವರು ತೋರಿಸಿದ ಉತ್ಸಾಹ ನನಗೆ ಒಂದು ಒಳ್ಳೆ ಸ್ಫೂರ್ತಿ ಆಯಿತು ಸತೀಶ್.
ಹಾಂ ಸರ್, ಆಯಿತು. ನಿಮ್ಮ ಮುಂದಿನ ದಿನಗಳಲ್ಲಿ ವೇದಿಕೆ ಮೇಲೆ ಭಾಗವಹಿಸೋ ಅವಕಾಶ ಸಿಗಲಿ ಅಂತ ನನ್ನೆಲ್ಲ ಸ್ನೇಹಿತರ ಪರವಾಗಿ ಕೊಡ್ತೀನಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು sir.
Thank you Satish.